ಆತನನ್ನು ಎದೆಯಿಂದ ನೆಲಕ್ಕೆ ಕೆಡವಿ ಮೇಲೆದ್ದು ನಿಂತರು. ಅವನೊಂದಿಗೆ ಗುದ್ದಾಡಿ ಪ್ರಾಣಾಪಾಯದಲ್ಲಿ ಬೀಳುವುದಕ್ಕಿಂತ ಪಾರಾಗಿ ಪೊಲೀಸ್ ಪಡೆ ಕರೆಸುವುದೇ ಸೂಕ್ತ ಎಂದು ಮನಗಂಡ ಅವರು ಚಂಗನೆ ನೆಗೆದು ತಮ್ಮ ಆಫೀಸ್ ಕೋಣೆ ಪ್ರವೇಶಿಸಿದರು. ತಮ್ಮ ಹಿಂದೆ ಬಾಗಿಲು ಮುಚ್ಚಿ ಬೋಲ್ಟ್ ಏರಿಸಲು ಮರೆಯಲಿಲ್ಲ. ರಿಸೀವರ್ ಎತ್ತಿ ನಂಬರ್ ತಿರುಗಿಸುತ್ತಿದ್ದಂತೆ ಬಾಗಿಲ ಮೇಲೆ ಧನ್ ಧನ್ ಎಂದು ಏಟು ಬೀಳಲಾರಂಭಿಸಿದವು. ಆ ಕಡೆಯಿಂದ ದನಿ ಕೇಳುತ್ತಲೂ ಬಡಬಡನೆ ನುಡಿದರು ರಾಮನಾಥ, ಚಂದ್ರು, ನಾನು ಎಸ್ಪಿ ಮಾತಾಡ್ತಿರೋದು. ಕೂಡಲೇ ಒಂದು ಬಟಾಲಿಯನ್ ಪೊಲೀಸ್ ಪಡೆಯೊಂದಿಗೆ ಸುಸಜ್ಜಿತರಾಗಿ ನಮ್ಮ ಬಂಗಲೆಗೆ ಬರಲು ತಿಳಿಸು, ಕೂಡಲೇ. ಚರ್ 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 ಬಾಗಿಲು ಮುರಿದು ಬಿತ್ತು. ಸಾಕ್ಷಾತ್ ಯಮನಂತೆ ಒಳಪ್ರವೇಶಿಸಿದ ಬಂಟಿ. ರಾಮನಾಥ ಅವರು ಪಕ್ಕದಲ್ಲಿ ಒಳಗೆ ಪ್ರವೇಶಿಸುವ ಮತ್ತೊಂದು ಬಾಗಿಲಿನಿಂದ ಹೊರಬಂದರು. ಹಿಂದಿನಿಂದಲೇ ಬಾಗಿಲು ಮುಚ್ಚಿಕೊಂಡರು. ಆ ಬಾಗಿಲು ಸಹ ಬಹಳ ಹೊತ್ತು ತಡೆಯಲಾರದು. ಪೊಲೀಸ್ ಪಾರ್ಟಿ ಬರುವವರೆಗೂ ಎಲ್ಲಾದರೂ ಅವಿತುಕೊಳ್ಳುವುದೇ ಯೋಗ್ಯವಾದುದೆಂದು ನಿರ್ಧರಿಸಿದರು. ದಪ್ ದಪ್ ಹೆಜ್ಜೆ ಸಪ್ಪಳ ಬಾಗಿಲ ಬಳಿ ಬಂತು. ಅದರೊಂದಿಗೆ ಝನ್ ಝನ್ ಸಂಗೀತ ಲಹರಿ. ಸ್ಟಾಪ್, ನಿನ್ನೆದುರೇ ಇದೆ ಬೀರು. ಹಸಿರು ಬಣ್ಣದ ಫೈಲು. ಝನ್ ಝನ್ ಅದರ ಮೇಲೆ ಐಎಂಪಿ ಎಂದು ಬರೆದಿದೆ. ಜನನ್ ಕೆಂಪು ಬಣ್ಣದಿಂದ ದೂರದಿಂದ ಬಂದ ಆದೇಶ. ಬಾಗಿಲು ಮುರಿಯಲಿಲ್ಲ. ಹೆಜ್ಜೆ ಸಪ್ಪಳ ಕೇಳಲಿಲ್ಲ. ರಾಮನಾಥ ಯೋಚಿಸತೊಡಗಿದರು. ಬೀರುವಿನಲ್ಲಿರುವ ಹಸಿರು ಬಣ್ಣದ ಫೈಲ್ ಕೆಂಪು ಶಾಯಿಯಿಂದ ಐಎಂಪಿ ಎಂದು ಬರೆದದ್ದು. ಯಾವ ಫೈಲದು? ನೆನಪಾಗಲೊಲ್ಲದು. ಸಾಯಂಕಾಲವಷ್ಟೇ ಆಫೀಸಿನಿಂದ ಕಳಿಸಿಕೊಟ್ಟ ಹತ್ತಾರು ಫೈಲುಗಳಲ್ಲಿ ಅದೊಂದಾಗಿತ್ತು. ನೋಡಿ ಸಹಿ ಮಾಡಿಡಬೇಕಾಗಿತ್ತು. ರಾಮನಾಥರು ಅವುಗಳ ಕಡೆ ಲಕ್ಷ್ಯ ಕೊಟ್ಟಿರಲಿಲ್ಲ. ಮುಂದೇನಾಗುತ್ತದೋ ಎಂಬ ಕುತೂಹಲ ಮೂಡಿತು. ತಾವು ಅಪಾಯದಿಂದ ಪಾರಾಗಿದ್ದೇವೆ, ಆ ಯಮದೂತನಿಗೆ ಆದೇಶ ಬಂದಿದೆ ಎಂಬ ಧೈರ್ಯದಿಂದ ಸಪ್ಪಳವಾಗದಂತೆ ಚಿಲಕ ಸರಿಸಿ ಬಾಗಿಲು ಮುಂದೆ ದೂಡಿದರು. ಚಿಕ್ಕ ಸೀಳು ದಾರಿಯಿಂದ ದೃಷ್ಟಿ ಹರಿಸಿದರು. ಬಂಟಿ ಬೀರುವಿನ ಮುಂದೆ ನಿಂತಿದ್ದ. ಬೀಗ ಹಾಕಿದ ಬೀರು ತೆರೆಯಲು ಆಗಲಿಲ್ಲ. ಝನ್ ಝನ್ ಮುರಿದು ಹಾಕು, ಒಡೆದು ಹಾಕು ಝನ್ ಝನ್ ಆದೇಶ. ಮುಷ್ಟಿ ಬಿಗಿ ಮಾಡಿದ ಆತ ಬೀರುವಿನ ಮೇಲೆ ಒಂದೇ ಸಮನೆ ಬಾರಿಸಿದ. ಹ್ಯಾಂಡಲ್ ಹಿಡಿದು ಮನಬಂದಂತೆ ತಿರುವತೊಡಗಿದ. ಎರಡೇ ನಿಮಿಷಗಳಲ್ಲಿ ಬೀರು ಮುದ್ದೆಯಾಗಿ ದಾರಿ ಮಾಡಿಕೊಟ್ಟಿತು. ಒಳಗಿದ್ದ ರಾಶಿ ರಾಶಿ ಫೈಲು ಕಿತ್ತಿ ಕೆಳಕ್ಕೆಸೆದ. ಹಸಿರು ಬಣ್ಣದ ಕೆಂಪು ಮಸಿಯಲ್ಲಿ ಐಎಂಪಿ ಎಂದು ಬರೆದ ಫೈಲ್ ಕಣ್ಣಿಗೆ ಬಿದ್ದಿತು. ಝನ್ ಹಾಮ್ ಸುಟ್ಟು ಹಾಕು ಬೇಗ ಇದೆ ಝನ್ ಅತ್ತಿತ್ತ ನೋಡಿದ ಬಂಟಿ. ಟೀಪಾಯ್ ಮೇಲಿದ್ದ ಲೈಟರ್ ಕಣ್ಣಿಗೆ ಬಿತ್ತು. ಅದನ್ನೆತ್ತಿಕೊಂಡು ಉರಿಸಿದ. ನಂತರ ಫೈಲ್ ಕೆಳಗೆ ಉರಿಯುತ್ತಿದ್ದ ಲೈಟರ್ ಹಿಡಿದ. ಕಾಗದಗಳು ಬೆಂಕಿ ತೆಗೆದುಕೊಂಡವು. ಫೈಲ್ ಉರಿಯತೊಡಗಿತು. ಫೈಲಿಗೆ ತಗಲಿದ ಉರಿ ಮೇಲೆ ಬರುತ್ತಾ ಅವನ ಕೈಗೆ ತಗಲಿ ಕೈ ಬೆರಳು ಎಲ್ಲಾ ಸುಟ್ಟು ಚರ್ಮದ ಕೆಟ್ಟ ವಾಸನೆ ಬರತೊಡಗಿದರೂ ಬಂಟಿ ಅಯ್ಯೋ ಹಾ ಅನ್ನಲಿಲ್ಲ. ಫೈಲ್ ತಾನೇ ತಾನಾಗಿ ಅವನ ಕೈಯಿಂದ ಕೆಳಗಡೆ ಬಿದ್ದಾಗ ದನಿ ಬಂತು. ಶಹಬಾಷ್, ಇನ್ನು ಮರಳು ಬೇಗ ಕ್ವಿಕ್ ಝನ್. ಮೇಲೆದ್ದ ಬಂಟಿ ಯಾವ ರೀತಿ ಬಂದಿದ್ದನೋ ಅದೇ ರೀತಿ ಹೊರಟು ಹೋದ. ಐದು ನಿಮಿಷ ನಿಂತಲ್ಲೇ ನಿಂತಿದ್ದ ರಾಮನಾಥರು ಆಮೇಲೆ ಒಳಬಂದರು. ಹಸಿರು ಫೈಲ್ ಕಡೆ ನೋಡಿದರು. ಪೂರ್ತಿ ಸುಟ್ಟು ಹೋಗಿದ್ದರೂ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಬಿಳಿ ಬಣ್ಣ ಕಾಣುತ್ತಿದ್ದು ಕೆಲವೊಂದು ಕಾಗದಗಳು ನಾವಿನ್ನೂ ಸುಟ್ಟಿಲ್ಲ, ಜೀವಂತವಾಗಿದ್ದೇವೆ ಎಂದು ಹೇಳುತ್ತಿದ್ದವು.
ಉಣೀ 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 ಸೈರನ್ ಬಾರಿಸುತ್ತ ಬಂದು ನಿಂತಿತು ಪೊಲೀಸ್ ಗಾಡಿ. ಅದರಿಂದ ದಡ್ಡನೆ ನಲವತ್ತು ಜನ ಪೊಲೀಸರು ಕೈಯಲ್ಲಿ ರೈಫಲ್ ಹಿಡಿದು ಕೆಳಗೆ ಹಾರಿದರು. ಪೊಲೀಸ್ ಗಾಡಿ ಸೈರನ್, ಪೊಲೀಸರ ಬೂಟುಗಳ ಸದ್ದು ಎಲ್ಲಾ ರಾತ್ರಿಯ ಶಾಂತಿಗೆ ಭಂಗ ತಂದಾಗ ಪಕ್ಕದ ಬಂಗಲೆಯಲ್ಲಿದ್ದ ಜನ ಎದ್ದು ತಮ್ಮ ತಮ್ಮ ಮನೆ ದೀಪ ಉರಿಸಿದರು. ಕೆಲಸಮಯದ ಹಿಂದೆ ಗುಂಡಿನ ಸಪ್ಪಳ ಕೇಳಿ ಸಹ ಕಿಟಕಿ ತೆರೆದು ಯಾರೂ ಕಾಣದಿದ್ದಾಗ ಅವರೇ ನಿರಾಶೆ ಹೊಂದಿದವರೇ ಆಗಿದ್ದರು. ಈಗ ಪೊಲೀಸ್ ಪಾರ್ಟಿ ನೋಡುತ್ತಲೂ ಏನೋ ಅನಾಹುತ ಘಟಿಸಿದೆ ಎಂದೆನ್ನುತ್ತ ಮನೆಯಿಂದ ಹೊರಬರತೊಡಗಿದರು. ರಾಮನಾಥ ವಾಚಿನೆಡೆ ನೋಡಿಕೊಂಡರು. ತಾವು ಫೋನ್ ಮಾಡಿದ ಇಪ್ಪತ್ತೈದು ನಿಮಿಷಗಳ ನಂತರ ಪೊಲೀಸ್ ಪಡೆ ಬಂದಿತ್ತು. ಚಲನಚಿತ್ರಗಳಲ್ಲಿ ತೋರಿಸುವಂತೆ ಅಪರಾಧಿ ತಾನು ಮಾಡಬೇಕಾದ ತನ್ನ ಕೃತ್ಯ ಮುಗಿಸಿ ಹಾಯಾಗಿ ಹೊರಟುಹೋದ ಮೇಲೆ ಬರುವಂತೆ. ಸಾರ್ವಜನಿಕರೇಕೆ ತಮ್ಮ ಇಲಾಖೆಯನ್ನು ದೂರುತ್ತಾರೆ ಎಂಬುದು ಅವರಿಗೆ ಅರ್ಥವಾಗಿತ್ತು. ಬಹಳವೆಂದರೆ ಐದು ನಿಮಿಷಗಳ ದಾರಿ ಅಷ್ಟೇ. ಸ್ವತಃ ಎಸ್ಪಿಯಾದ ತಾವೇ ಫೋನು ಮಾಡಿದ್ದರೂ ಬರಲು ಅರ್ಧಗಂಟೆ ತೆಗೆದುಕೊಂಡ ಇವರು ಸಾರ್ವಜನಿಕರಲ್ಲಿ ಯಾರಾದರೂ ಫೋನು ಮಾಡಿದ್ದರೆ ಎಷ್ಟು ಗಂಟೆಗೆ ಬರಬಹುದಿತ್ತು ಎಂಬುದನ್ನು ತಾವೇ ಮನದಲ್ಲಿ ಗುಣಿಸಿ, ಜನರ ಆಕ್ರೋಶಕ್ಕೆ ಕಾರಣವಿಲ್ಲದಿಲ್ಲ ಎಂಬುದನ್ನು ಮನಗಂಡರು. ಉಕ್ಕಿ ಬಂದ ಸಿಟ್ಟನ್ನೆಲ್ಲ ನುಂಗಿ ತಮ್ಮೆದುರು ನಿಂತು ಸೆಲ್ಯೂಟ್ ಮಾಡಿದ ಎಸ್ಪಿಗೆ ಪ್ರತಿವಂದನೆ ಸಲ್ಲಿಸಿ, ನೀನು ಯಾವ ರೀತಿ ಬಂದೆಯೋ ಅದೇ ರೀತಿ ಹೊರಟು ಹೋಗು ಎಂದು ಆದೇಶ ನೀಡಿದಾಗ ಆತ ಗಾಬರಿಯಾದ. ತಮ್ಮ ಸಾಹೇಬರೇಕೆ ಈ ರೀತಿ ವರ್ತಿಸುತ್ತಿದ್ದಾರೆ ಎಂದು ಯೋಚಿಸಿದ. ಸಾಯಂಕಾಲ ನೋಡಿದಾಗ ಅವರು ಸರಿಯಾಗಿದ್ದರು. ಅವನಿಗೆ ಚೆನ್ನಾಗಿ ನೆನಪಿತ್ತು. ಆದರೆ ಈಗ ಮುಂದೇನೂ ಅನ್ನುವಂತಿರಲಿಲ್ಲ. ಸೆಲ್ಯೂಟ್ ನೀಡಿ ವಾಪಸಾದ. ಸೈರನ್ ಕೂಗುತ್ತ ಗಾಡಿ ಹೊರಟು ಹೋಯಿತು. ಗಾಳಿ ಹೋದ ಬಲೂನಿನಂತಾದ ಜನ ಯಾವ ತಮಾಷೆಯೂ ನಡೆಯದಂತಾದಾಗ ನಿರಾಶೆ ಹೊಂದಿ ಮತ್ತೆ ತಮ್ಮ ತಮ್ಮ ಮನೆ ಸೇರಿ ದೀಪ ನಂದಿಸಿದರು. ಉಶ್ ಎನ್ನುತ್ತ ಸೋಫಾದಲ್ಲಿ ಕುಸಿದರು ರಾಮನಾಥ. ಒಂದೇ ನಿಮಿಷದಲ್ಲಿ ನಡೆದು ಹೋದ ಎಲ್ಲ ಘಟನೆಗಳು ಅವರ ಕಣ್ಣೆದುರು ಹಾಯ್ದು ಹೋದವು. ಮುರಿದು ಬಿದ್ದ ಬಾಗಿಲು, ಕಾರ್ಪೆಟ್ ಮೇಲೆ ಅನಾಥವಾಗಿ ಮಲಗಿದ್ದ ರಿವಾಲ್ವರ್, ಸುಟ್ಟು ಹೋದ ಫೈಲು ಎಲ್ಲ ಅವರನ್ನು ನೋಡಿ ನಗುವಂತೆ ಅನಿಸಿದವು. ಮುಂದೇನು ಮಾಡಬೇಕು? ಈ ವಿಷಯ ಯಾರ ಮುಂದೆ ಹೇಳಿದರೂ ಅವರು ತಮ್ಮನ್ನು ಹುಚ್ಚ ಎಂದೇ ಪರಿಗಣಿಸುತ್ತಾರೆ. ಸತ್ಯವೆಂದು ಅಂದುಕೊಳ್ಳಲಾರರು. ಹಾಗಾದರೆ ಮುಂದೇನು? ತಟ್ಟನೆ ನೆನಪಾಯಿತು. ಮೇಜರ್ ಹೇಮಂತ. ಸರಿ, ಇವರೇ ಸರಿಯಾದ ವ್ಯಕ್ತಿ. ಅವರಿಗೆ ಎಲ್ಲಾ ತಿಳಿಸಿದರಾಯಿತು ಎಂದುಕೊಂಡು ಟೆಲಿಫೋನು ಇದ್ದತ್ತ ನಡೆದು ನಂಬರ್ ಜೋಡಿಸಿದರು. ಆ ಕಡೆಯಿಂದ ಘಂಟೆ ಬಾರಿಸುತ್ತಲೇ ಇತ್ತು. ಎತ್ತುವವರು ಯಾರೂ ಇರಲಿಲ್ಲ. ಇದೇಕೆ ಹೀಗಾಯಿತು? ಎರಡು ಬಾರಿ ಘಂಟೆ ಬಾರಿಸಿದರೆ ಸಾಕು ಕೂಡಲೇ ರಿಸೀವರ್ ಎತ್ತುತ್ತಿದ್ದ ಹೇಮಂತ ಇಂದೇಕೆ ಹೀಗೆ? ಮನಸ್ಸಿಗೆ ಬೇಜಾರಾಗಿ ರಿಸೀವರ್ ಕೆಳಗೆ ಕುಕ್ಕಬೇಕು ಎಂದುಕೊಳ್ಳುತ್ತಿದ್ದಂತೆ ಆ ಕಡೆಯಿಂದ ರಿಸೀವರ್ ಎತ್ತಿದ ವ್ಯಕ್ತಿ, ಮೇಜರ್ ಹೇಮಂತ ಸ್ಪೀಕಿಂಗ್ ಎಂದಾಗ ಎಸ್ಪಿ ರಾಮನಾಥ ಸಮಾಧಾನದ ಉಸಿರು ಬಿಟ್ಟರು.
ಮೇಜರ್, ನಾನು ರಾಮನಾಥ ಮಾತಾಡ್ತಿರೋದು. ಏಕೆ, ಏನಾಯಿತು ಇಷ್ಟು ರಾತ್ರಿಯಲ್ಲಿ ಈ ರೀತಿ ನೀವು? ಅದೊಂದು ದೊಡ್ಡ ಕಥೆ. ನಾನು ಸಾಕ್ಷಾತ್ ಯಮದೂತನಿಂದ ಕೂದಲೆಳೆಯಷ್ಟು ಅಂತರದಲ್ಲಿ ಪಾರಾದೆ. ಯಮದೂತನೇ? ಹೌದು, ಇನ್ನೂ ನನ್ನ ಆಯುಷ್ಯ ಗಟ್ಟಿ ಇರುವುದರಿಂದ ನಿಮ್ಮ ಜೊತೆ ಮಾತಾಡುತ್ತಿದ್ದೇನೆ. ಮೇಜರ್, ನನ್ನದೊಂದು ವಿನಂತಿ. ಹೇಳಿ. ವಿನಂತಿ ಅನ್ನದೇ ಆದೇಶ ಎಂದು ಹೇಳಿ. ಅಯ್ಯೋ, ನಿಮಗೆ ಆದೇಶ ನೀಡುವಷ್ಟು ದೊಡ್ಡ ಮನುಷ್ಯನಲ್ಲ ನಾನು. ರಾಮನಾಥ ಅವರೇ, ನೀವು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಂಬುದನ್ನು ಮರೆಯಬೇಡಿ. ಹೇಳಿ, ಏನಾಗಬೇಕು? ಏನಿಲ್ಲ, ನೀವು ಒಂದರ್ಧ ಘಂಟೆ ಬಂದು ಹೋಗಿ, ನಿಮ್ಮೊಡನೆ ಕೆಲವೊಂದು ವಿಷಯ ಮಾತನಾಡಬೇಕು, ಕೆಲವೊಂದು ವಿಷಯ ತೋರಿಸಬೇಕು. ಒಳ್ಳೆಯದು, ನಾನು ಇದೀಗ ಬಂದೆ. ನಾನು ಒಳಗೆ ಬಂದಾಗ ಫೋನಿನ ಘಂಟೆ ಬಾರಿಸುತ್ತಲೇ ಇತ್ತು. ಬಟ್ಟೆ ಸಹ ಕಳಚಿಲ್ಲ. ಸದ್ಯ ಬಂದು ಬಿಡುತ್ತೇನೆ. ಏಕೆ ಇಷ್ಟು ರಾತ್ರಿಯಾಗಿ ಬಂದಿರಿ? ಏನಾದರೂ ಬೇರೆ ವಿಷಯವೇ ಇಲ್ಲ. ನನ್ನ ವಿಷಯವೂ ಆ ಯಮದೂತನಿಗೆ ಸಂಬಂಧಿಸಿದ್ದು. ಏನೆಂದಿರಿ? ಯಮದೂತನೇ? ಆತ ನಿಮಗೂ ಗಂಟು ಬಿದ್ದನೆ? ಹೌದು, ಬಂದ ಮೇಲೆ ಎಲ್ಲಾ ವಿಷಯ ತಿಳಿಸುತ್ತೇನೆ. ನನ್ನ ಜೊತೆಯಲ್ಲಿ ಅಶೋಕ ಕೂಡ ಇದ್ದಾನೆ. ಅವನನ್ನೂ ಕರೆತಂದರೆ ತೊಂದರೆ ಇಲ್ಲವಷ್ಟೇ. ಅಯ್ಯಯ್ಯೋ, ಒಂದು ಕಣ್ಣು ಕೊಡೆಂದು ದೇವರಿಗೆ ಕೇಳಿದಾಗ ಎರಡೂ ಕಣ್ಣು ಕೊಡುತ್ತೇನೆ ಅಂದರೆ ಬೇಡ ಅನ್ನಲಿಕ್ಕೆ ಆಗುತ್ತಾ? ಸುಷಮಾ ಅವರನ್ನೂ ಕರೆತನ್ನಿ. ಸಾರಿ, ಅವಳು ಆಸ್ಪತ್ರೆಯಲ್ಲಿದ್ದಾಳೆ. ಏಕೆ, ಏನಾಯಿತು? ಅದೇ ಯಮದೂತನ ಅವಾಂತರ, ಅವನಿಂದಾಗಿ ಆಕೆ ಆಸ್ಪತ್ರೆ ಸೇರಿದ್ದಾಗಿದೆ. ಅಂದಹಾಗೆ ಒಂದು ವಿಷಯ ಮರೆತೆ, ನಿಮ್ಮ ಶ್ರೀಮತಿಯವರಿಗೆ ಏನಾದರೂ? ನೋ ನೋ, ಸದ್ಯ ಮನೆಯಲ್ಲಿ ನಾನು ಒಂಟಿ. ಆಕೆ ನಿನ್ನೆ ಊರಿಗೆ ಹೋಗಿದ್ದಾಳೆ. ಓಹೋ, ಹಾಗಾದರೆ ಸದ್ಯ ನಾವಿಬ್ಬರೂ ಫ್ರೀ ಬರ್ಡ್ಸ್, ಸದ್ಯದಲ್ಲೇ ಬರುತ್ತೇವೆ. ಬೈ. ಅಶೋಕನಿಗೆ ವಿಷಯ ತಿಳಿಸಿದ ಹೇಮಂತ. ಇಬ್ಬರೂ ಹಾಗೆಯೇ ಬೀಗ ಹಾಕಿ ಕಾವಲಿದ್ದ ಗೂರ್ಖಾಗೆ ಎಚ್ಚರದಿಂದಿರಲು ತಿಳಿಸಿ ಕಾರಿನತ್ತ ನಡೆದರು. ದಾರಿಯುದ್ದಕ್ಕೂ ಹೇಮಂತ ಯಮದೂತನ ಬಗ್ಗೆಯೇ ಯೋಚಿಸುತ್ತಿದ್ದ. ಸುಷಮಾಳಿಗೆ ದುರ್ಗತಿ ತಂದಿತ್ತವನೇ ಎಸ್ಪಿ ಸಾಹೇಬರ ಮನೆ ನುಗ್ಗಿ ಅವಾಂತರ ನಡೆಸಿದನೋ? ಇಲ್ಲ, ಅವರಿಬ್ಬರೂ ಬೇರೆ ಬೇರೆಯೋ? ಈ ಇಬ್ಬರಲ್ಲದೆ ಬೆಟ್ಟದಿಂದ ಸಮುದ್ರಕ್ಕೆ ನೆಗೆದು ಆಕ್ರಮಣ ಮಾಡಿದ ಇನ್ನೊಂದು ವ್ಯಕ್ತಿಯ ನೆನಪೂ ಆಗದೇ ಇರಲಿಲ್ಲ ಹೇಮಂತನಿಗೆ. ಈ ರೀತಿ ಒಟ್ಟು ಮೂರು ಜನ ಯಮದೂತರು ಅವನ ಸಂಪರ್ಕದಲ್ಲಿ ಬಂದಂತಾಯಿತು. ಹೇಮಂತ ಅಶೋಕನೊಂದಿಗೆ ಬರುತ್ತಲೂ ಎಸ್ಪಿ ರಾಮನಾಥ ಅವರು ನಡೆದ ವಿಷಯವನ್ನೆಲ್ಲ ತಿಳಿಸಿದರು. ಹೇಮಂತ ಹಿಂದಿನ ರಾತ್ರಿ ನಡೆದ ಘಟನೆ ವಿವರಿಸಿದ. ಆಮೇಲೆ ಎದ್ದು ಮುರಿದ ಬಾಗಿಲು, ಮುರಿದ ಬೀರು ನಿರೀಕ್ಷಿಸಿದ. ಯಮದೂತನ ಒಂದೇ ಏಟಿಗೆ ತತ್ತರಿಸಿ ನೆಲಕಚ್ಚಿದ ಸೆಂಟ್ರಿ ಹೇಳಿಕೆ ಪಡೆದ. ಇಷ್ಟೆಲ್ಲ ಆದ ಮೇಲೆ ಸುಟ್ಟ ಫೈಲಿನತ್ತ ಆಕರ್ಷಿತನಾದ. ರಾಮನಾಥ ಅವರೇ, ಈ ಹಸಿರು ಬಣ್ಣದ ಫೈಲು ಯಾರು ಕಳಿಸಿದ್ದು? ಯಾವ ವಿಷಯಕ್ಕೆ ಸಂಬಂಧಿಸಿದ್ದು ಎಂದೇನಾದರೂ ಗೊತ್ತಿದೆಯೇ? ಇಲ್ಲ, ಸಾಯಂಕಾಲವಷ್ಟೇ ಈ ಫೈಲು ನನ್ನ ಬಳಿ ಬಂದಿತ್ತು. ಮನಸ್ಸಿಗೆ ತುಂಬಾ ಬೇಜಾರಾಗಿದ್ದರಿಂದ ಹೇಗಿದ್ದರೂ ನಾಳೆ ರವಿವಾರ, ಮನೆಯಲ್ಲಿಯೇ ಇದ್ದು ಎಲ್ಲಾ ವಿವರವಾಗಿ ನೋಡಿದರಾಯ್ತೆಂದು ಅವುಗಳತ್ತ ಕಣ್ಣೆತ್ತಿ ಸಹ ನೋಡಲಿಲ್ಲ. ಎಸ್ಪಿ ಸಾಹೇಬರೇ, ನಿಮ್ಮ ಮಾತು ಕೇಳಿದರೆ ವಿಷಯ ತುಂಬಾ ಗಂಭೀರವಾಗಿದೆ ಎನಿಸುತ್ತಿದೆ. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ.
ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.